ಬಾಗಲಕೋಟೆ ಜಿಲ್ಲೆಯಲ್ಲಿ ಇರುವ ಕೃಷ್ಣಾ, ಮಲಪ್ರಭಾ, ಘಟಪ್ರಭಾ ನದಿಗಳು ತುಂಬಿ ಹರಿತಾ ಇದ್ದು ನದಿ ದಂಡೆಯಲ್ಲಿ ಇರುವ ಗ್ರಾಮಗಳು ಹಾಗೂ ಜಮೀನುಗಳು ಸಂಪೂರ್ಣ ನದಿ ನೀರಿನಲ್ಲಿ ಮುಳುಗಿ ಹೋಗಿದ್ದು ಅಲ್ಲಿ ಇರುವ ಸಂತ್ರಸ್ತರಿಗೆ ಇಲ್ಲಿಯ ತನಕ ಸರ್ಕಾರ, ರಾಜ್ಯ ಸರ್ಕಾರವಾಗಲಿ ಹಾಗೂ ಕೇಂದ್ರ ಸರ್ಕಾರವಾಗಲಿ ಯಾವುದೇ ಸ್ಪಂದನೆ ಮಾಡಿಲ್ಲ. ಹುನಗುಂದ ತಾಲೂಕಿನಲ್ಲಿ ಹನಿ ನೀರಾವರಿ ಸಹ ಸಂಪೂರ್ಣ ಫೇಲ್ ಆಗಿದೆ ಹೋಗಿರುತ್ತೆ. ನಂದವಾಡಗಿ ಏತ ನೀರಾವರಿಯನ್ನ ಹನಿ ನೀರಾವರಿ ಕಾಲುವೆ ಮುಖಾಂತರ ಬರ್ತಕ್ಕಂತಹ ನೀರಾವರಿ ಮಾಡಬೇಕು. ಜಿಲ್ಲೆಯಲ್ಲಿ ಇಲ್ಲಿಯ ತನಕ ಬೆಳೆ ಪರಿಹಾರವು ಇಪ್ಪತ್ತ ಐದರಷ್ಟು ರೈತರಿಗೆ ಮುಟ್ಟಿದ್ದು ಇನ್ನು ಎಪ್ಪತ್ತ ಐದರಷ್ಟು ರೈತರಿಗೂ ನೀಡಬೇಕು. ಪುರಾತನ ಕಾಲದ ದೇವಾಲಯವನ್ನ ಪ್ರವಾಸೋದ್ಯಮ ಇಲಾಖೆಯ ಪುರಾತನ ದೇವಾಲಯಗಳಿಗೆ ಅಭಿವೃದ್ಧಿಪಡಿಸಬೇಕು. ಹುನಗುಂದದಲ್ಲಿನ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಮೂಲಭೂತ ಸೌಕರ್ಯ ಒದಗಿಸಬೇಕು ಅಂತ ರೈತ ಸಂಘದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ನಾಗರಾಜ್ ಹೂಗಾರ್ ಒತ್ತಾಯಿಸಿದ್ದಾರೆ.
ಇವತ್ತಿನ ದಿವಸ ಸುದ್ದಿಗೋಷ್ಠಿ ಮಾಡುವುದು ಎದಕ್ಕಪ್ಪ ಅಂತಂದ್ರೆ, ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ರೀ ಅಖಿಲ ಕರ್ನಾಟಕ ಮಹಿಳಾ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಂಗಳೂರು, ಕರ್ನಾಟಕ ರಾಜ್ಯ ರೈತ ಸಂಘ ಮಹಾಸಂಘ ರಿ ಒಕ್ಕೂಟ ಸಂಯುಕ್ತ ಆಶ್ರಯದಲ್ಲಿ ಸ್ಥಳ ಬೆಳಗಾವಿ ಜಿಲ್ಲಾ ಕೇಂದ್ರದಲ್ಲಿ ಪ್ರಾದೇಶಿಕ ಆಯುಕ್ತರ ಕಚೇರಿ ಆವರಣದಲ್ಲಿ ರೈತರ ವಿವಿಧ ಬೇಡಿಕೆಗಳ ಬಗ್ಗೆ ದಿನಾಂಕ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆ, ಅಷ್ಟೊತ್ತಿಗೆ ಆ, ಚಳುವಳಿ ಹಮ್ಮಿಕೊಳ್ಳಲಾಗಿದೆ. ಈ ಬಾಗಲಕೋಟೆ ಜಿಲ್ಲೆಯ ರೈತರು ಎಲ್ಲರೂ ಹದಿಮೂರನೇ ತಾರೀಕಿಗೆ ಆ, ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೆಳಗಾವಿ ಆಯುಕ್ತರ ಕಚೇರಿಗೆ ಬರ್ಬೇಕಂತ ಮನವಿ ಮಾಡಿಕೊಳ್ಳುವುದರ ಮುಖಾಂತರದಲ್ಲಿ ಈಗ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಧರಣಿ ಸತ್ಯಾಗ್ರಹ ಧರಣಿ ಸತ್ಯಾಗ್ರಹ ರೈತರ ಸಮಸ್ಯೆಗಳಿಗೆ ಪರಿಹಾರ ಕೊಡಿ, ಇಲ್ಲವಾದರೆ ವಿಷ ಕೊಡಿ. ಯಾರಾಗೊಂದು ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮಾಡಬೇಕಾಗೈತಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಇರುವ ಕೃಷ್ಣ, ಮಲಪ್ರಭಾ, ಘಟಪ್ರಭಾ ನದಿಗಳು ತುಂಬಿ ಹರಿಯುತ್ತಿದ್ದು, ನದಿ ದಂಡೆಯಲ್ಲಿರುವ ಗ್ರಾಮಗಳು ಹಾಗೂ ಜಮೀನುಗಳು ಸಂಪೂರ್ಣ ನದಿ ನೀರಿನಲ್ಲಿ ಮುಳುಗಿ ಹೋಗಿದ್ದು, ಅಲ್ಲಿರುವ ಸಂತ್ರಸ್ತರಿಗೆ ಇಲ್ಲಿಯವರೆಗಾದರೂ ಸರ್ಕಾರ ಸರ್ಕಾರ ರಾಜ್ಯ ಸರ್ಕಾರವಾಗಲಿ ಹಾಗೂ ಕೇಂದ್ರ ಸರ್ಕಾರವಾಗಲಿ ಯಾವುದೇ ತರ ಸ್ಪಂದನೆ ಮಾಡಿರುವುದಿಲ್ಲ. ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಹುನಗುಂದ ತಾಲೂಕಿನಲ್ಲಿ ಹನಿ ನೀರಾವರಿ ಹಾಗೂ ಡ್ರಿಪ್ ಇರಿಗೇಷನ್ ಮಾಡಿದ್ದು, ಅದು ಸಂಪೂರ್ಣ ಫೇಲ್ ಆಗಿ ಹೋಗಿರುತ್ತದೆ.
ಇದೇ ತಾಲೂಕಿನಲ್ಲಿರುವ ಇಳಕಲ್ ತಾಲೂಕಿನಲ್ಲಿ ನಂದೋಡ್ಗಿ ಏತ್ ನೀರಾವರಿ, ಇದನ್ನು ಹನಿ ನೀರಾವರಿ ಅಲ್ಲ, ಹರಿ ನೀರಾವರಿ ಕಾಲುವೆ ಮುಖಾಂತರ ಬರ್ತಕ್ಕಂಥ ನೀರಾವರಿ ಮಾಡಬೇಕು. ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ ಬೆಳೆ ಪರಿಹಾರ ಇಪ್ಪತ್ತೈದು ಪರ್ಸೆಂಟ್ ರೈತರಿಗೆ ಮುಟ್ಟಿದ್ದು ಇರುತ್ತದೆ. ಮತ್ತ ಇನ್ನು ಎಪ್ಪತ್ತೈದು ಪರ್ಸೆಂಟ್ ರೈತರಿಗೆ ಏನಾದರೂ ಬೆಳೆ ಪರಿಹಾರ ಬಂದಿಲ್ಲ ನಮ್ಮ ಬಾಗಲಕೋಟೆ ಜಿಲ್ಲಾದೊಳಗೆ. ಇದೇ ಜಿಲ್ಲೆಯಲ್ಲಿರುವ ಪುರಾತನ ಕಾಲದ ದೇವಾಲಯಗಳನ್ನು ಪ್ರವಾಸೋದ್ಯಮ ಇಲಾಖೆ ಪುರಾತನ ದೇವಾಲಯಗಳಿಗೆ ಅಭಿವೃದ್ಧಿಪಡಿಸಬೇಕು. ಈ ಜಿಲ್ಲೆಯಲ್ಲಿರುವ ಹುನಗುಂದ ತಾಲೂಕಿನಲ್ಲಿ ಜಿಲ್ಲಾ ಸತ್ರ ನ್ಯಾಯಾಲಯ ಹುನಗುಂದದಲ್ಲಿ ರೈತರು ಹಾಗೂ ಪಕ್ಷೇತರ ಪಕ್ಷಗಾರರು ಕುಳಿತುಕೊಳ್ಳಲು ಬೆಂಚ್ ಇರುವುದಿಲ್ಲ ಹಾಗೂ ನ್ಯಾಯಾಲಯದಲ್ಲಿ ಸರಿಯಾದಂಥ ಶೌಚಾಲಯ ಇಲ್ಲ, ಕುಡಿಯಾಕ ನೀರಂತೂ ಮೊದಲೇ ಇಲ್ಲ. ಅದಕ್ಕೆ ಈ ರಾಜ್ಯ ಸರ್ಕಾರ ನ್ಯಾಯ ಹೇಳ್ತಕ್ಕಂಥ ನ್ಯಾಯಾಲಯಗಳಲ್ಲಿ ಸರಿಯಾದಂಥ ರೈತರಿಗೆ ಯಾವುದೇ ತರಹದ ಶೌಚಾಲಯ ಇಲ್ಲ ಮತ್ತು ಕುಡಿಯಾಕ ನೀರಿಲ್ಲ. ಅದಕ್ಕೆ ಪ್ರವಾಹ ಭೀತಿ ಬಾಗಲಕೋಟೆ ಜಿಲ್ಲಾದೊಳಗ ಎಲ್ಲಿ ಬೇಕಲ್ಲೇ ಇದಾಗೈತಿ. ಎಷ್ಟೋ ಮಂದಿ ರೈತರು ಇವತ್ತಿನ ಮಟ್ಟಿಗೆ ಸಮಸ್ಯೆಗೀಡಾಗ್ಯಾರ. ಅದಕ್ಕೆ ಯಾವುದೇ ಈ ಸರ್ಕಾರ ಇದನ್ನ ಸ್ಪಂದನೆ ಮಾಡಿಲ್ಲ. ಅದಕ್ಕೆ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ರಿ ಬೆಂಗಳೂರು ಇವರು ಬೆಳಗಾವಿ ಪ್ರಾದೇಶಿಕ ಆಯುಕ್ತರ ಕಚೇರಿ ಮುಂದ್ಗಡೆ ಧರಣಿ ಮಾಡುವುದಾಗಿ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದಿವಸ ಹನ್ನೊಂದು ಗಂಟೆಗೆ ಎಲ್ಲ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ರೈತರು ಅಲ್ಲೇ ಎಲ್ಲರೂ ಕಲಿತಾರ. ಅದಕ್ಕೆ ಸರ್ಕಾರ ರೈತರಿಗೆ ಹಿನ್ನಡೆ ಮಾಡೈತಿ ಈ ಜಿಲ್ಲೆಯೊಳಗೆ. ಇವತ್ತು ಬ್ಯಾಂಕಲ್ಲಿ ಕಟಬಾಕಿ ಆಗಿರ್ತಾವ ರೈತರಿಗೆ. ಕಟಬಾಕಿ ಆದ್ರ ನಮ್ಮ ರೊಕ್ಕ ಬೆಳೆ ಪರಿಹಾರ ಬೆಳೆ ವಿಮಾ ಬಂದು ರೊಕ್ಕ ಜಮಾ ಆಗಿರುತ್ತ, ಅದನ್ನ ಫ್ರೀಜ್ ಮಾಡ್ತಾರ. ಆ ಕಟಬಾಕಿ ಆದ ನಂತರ ರೈತರು ಬ್ಯಾಂಕ್ಗಳಿಗೆ ಹೋಗೋದಿಲ್ಲ, ಅವರು ಕೊಟ್ಟಂತ ಸಾಲಕ್ಕ ಬಡ್ಡಿಗೆ ವಿಚಾರ ಮಾಡ್ತಾರ ವಿನಃ ರೈತರು ಇಟ್ಟಂತ ಫ್ರಿಜ್ ಮಾಡಿ ಇಟ್ಟಂತ ದುಡ್ಡು, ಆ ದುಡ್ಡು ಇವತ್ತಿಗಾದ್ರೂ ಯಾರು ಇಟ್ಟ ರೈತರು ರೊಕ್ಕ ಐತಿ ಅಂತೇಳಿ ಯಾವ ಬ್ಯಾಂಕಲ್ಲಿ ಅವರು ಅಂದಿಲ್ಲ. ತುಂಬಾ ಬ್ಯಾಂಕ್ಗಳು ರೈತರಿಗೆ ಮೋಸ ಮಾಡಕತ್ತಾವು ಈ ಜಿಲ್ಲೆಯಲ್ಲಿ ಅಂತ ಹೇಳುತ್ತಾ, ಎಲ್ಲಾರು ನನ್ನ ರೈತ ಬಾಂಧವರು, ಬಾಗಲಕೋಟೆ ಜಿಲ್ಲಾ ರೈತ ಬಾಂಧವರು ಎಲ್ಲರೂ ಬೆಳಗಾವಿಗೆ ಬರಬೇಕು. ನಮ್ಮ ನಡೆ ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರ ಕಡೆ ಅನ್ನುವಂತ ಈ ಇದರೊಂದಿಗೆ ಎಲ್ಲರೂ ಕೂಡ ಕೈ ಜೋಡಿಸೋನು. ಇವತ್ತಿಗಾದರೂ ಕೂಡ ಬಹಳ ಪರಿಸ್ಥಿತಿ ಕೆಟ್ಟಾಗೈತಿ. ಒಂದ್ ರೂಪಾಯಿ ಬಿಳಿ ಸಾಲ ಮನ್ನಾ ಆಗಲಿಲ್ಲ. ಅವ್ರು ನೋಡಿದ್ರ ಮುಂಡ ಅಂತ ಅವ್ರು ಹೋಗ್ತಾರ. ಹಗರಣಗಳು, ವಾಲ್ಮೀಕಿ ಹಗರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದು ಸರಿಯಾದಂತ ಮಾರ್ಗ ನಡೆಸಲಿಂತ ಕೊಟ್ಟಾರ ವಿನಃ ಸಿಕ್ಕಂಗ ಅಧಿಕಾರ ಚಲಾಯಿಸೋಕ ಕೊಟ್ಟಿಲ್ಲ. ಅದಕ್ಕೆ ರಾಜ್ಯ ಸರ್ಕಾರ ಭ್ರಷ್ಟ ಸರ್ಕಾರ, ರಾಜ್ಯ ಸರ್ಕಾರ ಭ್ರಷ್ಟ ಸರ್ಕಾರ, ಭ್ರಷ್ಟ ಇರೋದ್ರಿಂದ ಇವತ್ತೆಲ್ಲ ಲೂಟಿ ಮಾಡ್ಯಾರ ಆ ಸರ್ಕಾರದೊಳಗೆ. ಇವತ್ತೆಲ್ಲ ಲೂಟಿ ಮಾಡ್ಯಾರ. ಇವತ್ತ ಪೆಟ್ರೋಲ್ ಡೀಸೆಲ್ ಲಿಂದ ಹಿಡ್ಕೊಂಡು ಎಲ್ಲಾ ಬೆಲೆ ಏರ್ಸ್ಯಾರ. ಇವತ್ತ ಇವತ್ತು ರೈತರು ಬದುಕಬೇಕಾದ್ರೆ ಬಹಳ ಕಷ್ಟ ಆಗೈತಿ. ಇವತ್ತು ರೈತರು ಬದುಕಬೇಕಾದ್ರೆ ಬಹಳ ಕಷ್ಟ ಆಗೈತಿ. ಅದಕ್ಕೆ ಎಲ್ಲರೂ ಇವತ್ತು ಇಷ್ಟು ನೋಡು, ಕೃಷ್ಣ, ಮಲಪ್ರಭಾ, ಘಟಪ್ರಭಾ ನದಿಗಳು ಬಾಗಲಕೋಟೆ ಜಿಲ್ಲಾದಾಗ ಹರಿದಾವಂದ್ರ ಯಾವ ತಾಲೂಕಿಗೂ ಸಮಗ್ರ ನೀರಾವರಿ ಇಲ್ಲ. ಅದಕ್ಕೋಸ್ಕರ ರೈತರು ಇಲ್ಲಿ ಎಲ್ಲರೂ ಒಗ್ಗೂಡಿಕ್ಯಾಟ ನಾವು ಈ ಹೋರಾಟಕ್ಕೆ ಹೋಗೋಣ, ಸರ್ಕಾರಕ್ಕೊಂದು ಒಂದು ಎಚ್ಚರಿಕೆಯನ್ನ ಕೊಡೋಣ ಅಂತ ಹೇಳುತ್ತಾ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಹೂಗಾರ್. ಇದೇ ಸಂದರ್ಭದಲ್ಲಿ ಈ ಹುನಗುಂದ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಅಧ್ಯಕ್ಷರನ್ನ ನೇಮಕ ಮಾಡ್ಬೇಕಾಗೈತಿ. ಬಸವರಾಜ್ ಕುಂಬಾರ್ ಅವ್ರನ್ನ ಹುನಗುಂದ ತಾಲೂಕ ಅಧ್ಯಕ್ಷರು, ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಹುನಗುಂದ ತಾಲೂಕಾ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಬೇಕಾಗೈತಿ. ನಮ್ಮ ಗೌರವಾನ್ವಿತ ಗೌರವಾಧ್ಯಕ್ಷರು ವೀರನಗೌಡ ಆ, ಬಸನಗೌಡ ಪಾಟೀಲ್, ನಮ್ಮ ಬಸನಗೌಡ ವೆಂಕನಗೌಡ ದಾದ್ಮಿ ಅವರು, ಅದೇ ತರ ರುದ್ರಪ್ಪ ಆ, ಯಲ್ಲಪ್ಪ ಬೆಣ್ಕೊಂಡೋಣಿಯವರು ತಾಲೂಕಿನ ಆ, ಜಿಲ್ಲೆಯ ಉಪಾಧ್ಯಕ್ಷರು, ಆ, ಜಿಲ್ಲಾ ಸಂಚಾಲಕರು ನಮ್ಮ ಮಲ್ಕಾಜಪ್ಪ ಕುಂಬಾರ್ ಅವರು, ಮತ್ತ ಜಿಲ್ಲಾ ಖಜಾಂಚಿ ಆದಂತವರು ಕುರು ಆ, ವೀರಪ್ಪ ಸಿದ್ದಪ್ಪ ಕುರುಬರ್ ಅವರು ಮತ್ತು ನಮ್ಮ ಆ, ಬಸವರಾಜ್ ಮುರ್ನಾಳ್ ಅವರು ಕೂಡ ಎಲ್ಲರೂ ಕೂಡಿ ಇವತ್ತಿನ ದಿವಸದಲ್ಲಿ ಇವತ್ತ ಹುನಗುಂದ ತಾಲೂಕಾ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಅಧ್ಯಕ್ಷರನ್ನ ನೇಮಕ ಮಾಡ್ರಿ ಅಂತ ಈ ಸಂದರ್ಭದೊಳಗ ನಾವೆಲ್ಲ ಹೇಳಕ್ ಇಷ್ಟಪಡ್ತೀವಿ.